ಅಕುಲ್ ಭಾಯ್, ಈ ಥರ ಎಲ್ಲ ಮಾತಾಡಬೇಡಿ, because ನಿಮ್ಮ ಚಾಯ್ಸ್ ಆಫ್ ವರ್ಡ್ಸ್ ಬಂದ್ಬಿಟ್ಟು ನಮಗೆ ತುಂಬ ಹರ್ಟ್ ಆಗ್ತಾ ಇದೆ. ನಿಮ್ಮ TRPಗೋಸ್ಕರ ನನ್ನನ್ನೆಲ್ಲ ಯೂಸ್ ಮಾಡ್ಕೊಂಡು ನನ್ನನ್ನು ಕುಗ್ಸೋದು that is very bad. ಹಂಗೆ ಸಪೋಸ್ ನೀವೇನಾದ್ರೂ ಇನ್ನೊಂದ್ಸರಿ ಮಾಡಿದ್ರೆ I will self nominate, ನಾನು ಹೋಗೇ ಬಿಡ್ತೀನಿ ಅಂತ. ಸೊ ಎಲ್ಲರೂ ಪ್ಲಾನ್ ಮಾಡಿ ಇಕ್ಕಿದ್ದಾರೆ. ಸೊ ಸ್ಕ್ರಿಪ್ಟ್ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ, ಈ ಥರ ಇವ್ರನ್ನ ಹಿಂಗೆ ಪೋರ್ಟ್ರೇ ಮಾಡಬೇಕು, ಇವ್ರನ್ನ ಹಿಂಗೆ ಪೋರ್ಟ್ರೇ ಮಾಡಬೇಕು ಅಂತ ಹೇಳ್ಬಿಟ್ಟು. So everything is script.
Reality show ಅಂತ ಹೇಳಿದ್ರೆ ಸ್ಕ್ರಿಪ್ಟೆಡ್ ಆಲ್ರೆಡಿ ಹೀಗಿರುತ್ತೆ, ಇವ್ರನ್ನ ಕುಗ್ಗಿಸ್ಬೇಕು, ಇವ್ರನ್ನ ಎಬ್ಬಿಸ್ಬೇಕು ಅನ್ನುವಂಥದ್ದು ಕೆಲವೊಂದು ಆಲ್ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ರಿಯಾಲಿಟಿ ಶೋ ಫುಲ್ ಫೇಕ್, ಇದು ನಿಜ ಅಲ್ಲ ಅನ್ನುವಂಥದ್ದು ಇನ್ನೊಂದು ಸ್ಟೇಟ್ಮೆಂಟ್. ಇದಕ್ಕೆ ಏನು ಹೇಳ್ತೀರಾ?
ನಿಜ ಅಲ್ಲ ಅಂತ ಹೇಳ್ತಾಳಲ್ಲ ಇವಳು. ಅಲ್ಲಿ ಇದ್ಬಿಟ್ಟು ಫುಲ್ ತೋರಿಸ್ಬೋದಿತ್ತು. ಬರೀ ಒಂದು 2 ವಾರ ಇದ್ಬಿಟ್ಟು ಇದು ನಿಜ ಅಲ್ಲ ಅಂತ ಹೇಳೋದ್ಕಿಂತ, ಓಕೆ, ಅವಳು ಅಲ್ಲೇ ಇದ್ಬಿಟ್ಟು ಇನ್ನೂ ಸ್ವಲ್ಪ ಎಲ್ಲ ನೋಡಿಕೊಂಡು ಇವ್ರ ಬಗ್ಗೆ ನೋಡ್ಬೋದಿತ್ತು. ಕಂಪ್ಲೀಟ್ ಮಾಡ್ದಲೇ ಅರ್ಧಕ್ಕೆ ಬಂದು ನಿಜ ಅಲ್ಲ ಅಂತ ಹೆಂಗೆ ಹೇಳ್ತಾಳೆ? ಹಾಗಾದರೆ ಪ್ರೀವಿಯಸ್ ಶೋ ಎಲ್ಲ ಆದವ್ರದ್ದು ಕಂಟೆಸ್ಟೆಂಟ್ಸ್ ಯಾರೂ ಲೈಫಲ್ಲಿ ಚೆನ್ನಾಗೇ ಇಲ್ವಾ? ಇದರಿಂದ ಎಷ್ಟು ಸಕ್ಸಸ್ಫುಲ್ ಸ್ಟೋರೀಸ್ ನೋಡಿದ್ದೀವಿ ಈ ಶೋಯಿಂದ ಬಂದವರು ಅಲ್ವಾ? ಇದು ಫೇಕ್, ಇವಳು ಫೇಕ್ ಆ್ಯಕ್ಚುಲಿ. ಇವಳು ಬಂದಿದ್ದೇ ಈ ಶೋಗೆ ಏನೋ ಒಂದು ಪ್ರೂವ್ ಮಾಡಬೇಕಂತ ಬರಲಿಲ್ಲ. ಈ ಸ್ಟೇಜ್ನ ಎಷ್ಟು ಕೆಟ್ಟದಾಗಿ ಪಾಪ್ಯುಲಾರಿಟಿಗೆ ಉಪಯೋಗಿಸ್ಕೋಬೇಕು ಅದನ್ನು ಉಪಯೋಗಿಸ್ಕೊಂಡು ಇನ್ನೊಂದು ಎಲ್ಲರೂ ಚಾನ್ಸ್ ತಗೊಳಕ್ಕೋಸ್ಕರ ಇವಳು ಫೇಕ್ನೆಸ್ನ ಇವಳು ತೋರಿಸಿರೋದು. ಇವಳು ಬಿಲ್ಡಪ್ ತೊಗೊಂಡ್ಬಿಟ್ಟು ನಾನು ಹಾಗೆ ಹಿಂಗೆ, she is fake. Reality show is not fake.